ಅದಲ್ಲದೆ ನಂಜನಗೂಡಿನಲ್ಲೂ ಸಹ ಬಾಲವನ್ನು ಕತ್ತರಿಸಿರುತ್ತಾರೆ. ಈ ಪೈಶಾಚಿಕ ಕೃತ್ಯವನ್ನ ಎಸಗ್ತಾ ಇರೋರೆಲ್ಲರೂ ಮನುಷ್ಯರು ಹುಟ್ಟಿಲ್ಲ ಅವರು, ಅವ್ರು ಹುಟ್ಟಿದ್ದ ದೇವ್ಗಳು ಹುಟ್ಟ್ಯಾರ ಅವರು. ಒಬ್ಬ ರೈತ ಅನ್ನ ಬೆಳಿಬೇಕಂದ್ರ ಗೋವು ಬೇಕ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ತಾಯಿ ಹಾಲ ಸ್ವಲ್ಪ ದಿವಸ ಸೇವನೆ ಮಾಡಿದ್ರ ಆ ಮನುಷ್ಯ ಗೋವಿನ ಹಾಲನ್ನ ಸಾಯುವ ತನಕ ಸೇವನೆ ಮಾಡ್ತಾನೆ. ಯಾವುದೇ ಧರ್ಮದ ಹಬ್ಬ ಹರಿದಿನಗಳಾಗಲಿ ಗೋವಿನ ಹಾಲಿಲ್ದ ಆ ಹಬ್ಬ ಹರಿದಿನಗಳು ನಡೆಯಂಗಿಲ್ಲ, ಯಾವುದೇ ಧರ್ಮ ಇರಲಿ ಅದು. ಇಡೀ ಮಾನವ ಕುಲನ ಹಾಲಿನ ಮೇಲೆ, ಗೋವಿನ ಹಾಲಿನ ಮೇಲೆ ಅವಲಂಬಿತರಾಗಿದ್ದಾರೆ. ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಗೋವನ್ನ ತಾಯಿ ಅಂದೇಳಿ ಇಷ್ಟು ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕೂಡ ಗೋಹತ್ಯೆ ಮಹಾಪಾಪ ಎಂದು ಹೇಳಿದ್ದಾರೆ. ಇಷ್ಟಾದರೂ ಸಹ ಮೇಲಿಂದ ಮೇಲೆ ಗೋಹತ್ಯೆನ ಮಾಡ್ತಾ ಇದ್ದಾರೆ ಅಂತ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ, ಯಾವುದೇ ಧರ್ಮದವರಾಗಿರ್ಲಿ ಅವರು, ಅವರನ್ನ ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ವಿಧಿಸಬೇಕು. ಮತ್ತೆ ಗೋ ರಕ್ಷಣೆಗಾಗಿ ವಿಶೇಷ ವಿಶೇಷ ಕಾನೂನನ್ನ ಜಾರಿಗೆ ಮಾಡಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ. ಬಲೋ ಭಾರತ್ ಮಾತಾ ಕಿ.
ಜೈ ಭೀಮ್, ಬೋಲೋ ಭಾರತ್ ಮಾತಾ ಕೆ. ಹನ್ನೆರಡನೇ ತಾರೀಕಿಗೆ ಚಾಮರಾಜಪೇಟೆ ಅಂತ ಹೇಳಿ ಒಂದ ಎರಡೂವರೆ ಎಕರೆ ಜಾಗ ಐತಲ್ಲೇ. ಆ ಜಾಗ ಅಲ್ಲೇ ವೆಟರ್ನರಿ ಹಾಸ್ಪಿಟಲ್ ಅದ, ಮತ್ತೊಂದು ಗೌರ್ಮೆಂಟ್ ಸ್ಕೂಲುನು ಅದ. ಅದನ್ನ ಜಮೀರ್ ಅಹಮದ್ ಅವ್ರು ಏನ್ ಮಾಡ್ಯಾರ ಅಂದ್ರ ವಕ್ಫ್ ಕೂಟದ ಜಾಗ ಅಂತ ಹೇಳಿ ಅದನ್ನ ಆ, ಆ ಉದಾಹರಣೆಗೆ ಹೆಸರು ಬರ್ಸ್ಬಿಟ್ಟಾರ. ಅಲ್ಲಿ ಕರ್ಣ ಅಂತ ಹೇಳಿ ಒಬ್ಬ ರೈತ, ಅವನು ನಾಲ್ಕು ಆಕಳ ಇರ್ತಾವ. ಆ ನಾಲ್ಕ ಆ ಆಕಳ ಯಾವಾಗಿಂತ್ರು ಪರಂಪರೆ ಅವ್ರ ಅಪ್ಪನ್ ತಳಿಲಿಂತ್ರು ಅಲ್ಲಿ ಸಾಕೊಂತ ಬರಾಕತ್ತಾನ. ಆ ಹೆಂಗಾರ ಮಾಡಿ ಅಲ್ಲಿ ಓಡಿಸ್ಬೇಕಂತ ಒಂದು ಪಿತೂರು ನಡೆಸಿದ್ರ. ಕಳೆದ ಒಂದು ಆರು ತಿಂಗಳಿಂದ ಅದೇ ಆಕಳಕ್ಕ ಸಗಣಿ ಹಾಕೋ ಜಾಗಕ್ಕ ನಾಲ್ಕು ಬಾರ್ ಹಾಕಿದ್ರ. ಆ ಯಾವತ್ತು ಅದನ್ನ ಮೆಡ್ಯಾದವ್ರು ಯಾರು ಮುಂದ್ ತರ್ಲಿಲ್ಲ, ಅಲ್ಲೇ ಮುಚ್ಚ ಹಾಕಿದ್ರ. ಈಗ ಆ ಜಾಗದಿಂದ ಓಡಿಸ್ಬೇಕಂತೇಳಿ ಅಲ್ಲಿ ಎಲ್ಲಾ ಮುಸ್ಲಿಂ ಸಮುದಾಯ ಕೂಡ್ಕೊಂಡ ನಾಲ್ಕ ನಮ್ಮ ಹಾಲು ಕೊಡು ಕೆಚ್ಚಲ ಅದ್ರ ಮಲಿಯನ್ನು ಕೊಯ್ದ ಅದನ್ನ ಅಪಮಾನ ಮಾಡಿದ್ದಾರೆ. ಕರೆ ಹೇಳ್ಬೇಕಂತಂದ್ರೆ ಅದನ್ನ ಅದನ್ನ ಹೇಳ್ತಾರ, ಯಾವ ಕಟ್ ಮಾಡ್ದವ ಮಾನಸಿಕ ಅದಾನ ಅಂತೇಳಿ. ಅವ ಆ ಜಾಗದ ಮುಂದೆ ನಾವು ಪ್ಲಾಸ್ಟಿಕ್ ಅಂಗಡಿ ಐತಿ, ಒಂದು ಫ್ಯಾಕ್ಟ್ರಿ ಐತಿ, ಅಲ್ಲಿ ಕೆಲಸ ಮಾಡ್ತಾನ, ಭಾರಿ ಕ್ಲೆವರ್ ಅದಾನಂತವ. ಅದೇ ಮಾಲಕ, ಆ ಮ- ಮಾಲಕನ ಮನ್ಯಾಗಿನವ್ರ ಹೆಣ್ಮಕ್ಳಿಗೆ ಅವ್ರ ತಾಯಿಗೆ ಏನಾರ ಇದ ಆ, ಕೆಚ್ಚಲವನ್ನು ಕೈಯುದು ಮಾಡಿದ್ದ ಅಂದ್ರ ಇವತ್ತು ಇವತ್ತು ಅವ್ನು ಸುಮ್ ಬಿಡ್ತಿದ್ದಾನೋ ಮಾಲಕ? ಹಂಗಾಗಿ ಆ ಮಾಲಕರ ಮ್ಯಾಗನು ಫಸ್ಟ್ ಆಕ್ಷನ್ ತಗೋನೇಬೇಕವ್ರ. ಮತ್ತ ಆ ಕ್ಷೇತ್ರದ ಜಮೀರ್ ಅಹಮದನ ಅದಾರ. ಅಲ್ಲಿ ಏನಂತಾರ ಗೊತ್ತನ್ನ, ಏ ಹಮಾರ ಆದ್ಮಿ ಹೇ ತು ಕ್ಯಾ ಕರ್ಲೆ ಆವ್ ದೇಖುಂಗೆ ಅಂತೇಳಿ ಭಾರಿ ಸಪೋರ್ಟ್ ಮಾಡ್ತಾರಲ್ಲ. ಹಂಗಾಗಿ ಫಸ್ಟ್ ಮಂತ್ರಿ ಸ್ಥಾನ ನಿಂತ್ರ ಅವ್ರು ರಾಜೀನಾಮೆ ಕೊಡ್ಬೇಕು ಸಿದ್ದರಾಮಯ್ಯ ಅಂತ ನಾವು ಫಸ್ಟ್ ಮುಂದೆ ಹೇಳ್ತೇವೆ. ಆ, ಮತ್ ಹಿಂಗ ಬಿಟ್ಕೊಂತ ಹೋದ್ವಿ ಅಂದ್ರೆ ನಮ್ಮ ಮುಂದೆ ಬರುವ ವರ್ಷ ಒಳಗ ಎಲ್ಲಾ ಮನಿ ಮಾಡಿ ಹೊಕ್ಕೆನೂ ಹಿಂಗ ಮಾಡೋರಿರ್ತಾರ. ಅದಕ್ಕ ನಾವೊಂದ ಈ ಈ ವೇದಿಕೆನ್ಯಾಗ ಒಂದ್ ಸಂದೇಶ ಹೇಳ್ತೀನಿ, ಎಲ್ಲಾ ಹಿಂದೂಗಳು ನಾವು ಜಾತಿ ಜಾತಿ ಅಂತ ಅನ್ನೋದ್ ಬೇಡ, ಎಲ್ಲಾರು ಒಗ್ಗೂಟ್ಕೊಂತ ನಾವು ಒಂದಾಗಿ ಬಲ ಪಡಿಸಿದ್ವಿ ಅಂದ್ರೆ ಇಲ್ಲಿ ಯಾರು ಇರುದಿಲ್ಲ. ಅವ್ರ ಬಾಗ್ಲ ಮುಂದೆ ಇಲ್ಲ ನಾವ್ ಹಿಂಗ ಮಾಡ್ಕೊಂತದ್ವಿ, ಇವತ್ತು ಆಕಳ ಐತಿ, ನಾಳೆ ಮನಿ ಮನಿ ಹೊಕ್ಕೆ ನಮ್ಮ ಮಕ್ಕಳು ಕಟ್ ಮಾಡೋರ್ತಾರ ಅಂತೇಳಿ ಯಾರ ಮಾತು ಹೇಳಿ ಮುಗಿಸ್ತೇನೆ. ಜೈ ಭೀಮ್!